ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ ನವೆಂಬರ್ 16 ಅಂದರೆ ಭಾನುವಾರ, ಬರುವಂತಹ ಭಾನುವಾರ ಅಮೃತ ಸಿದ್ಧಿ ಯೋಗ ಇದೆ. ಮತ್ತೆ ಬಾಳಿಗೆ ಬೆಳಕನ್ನ ತರುವಂತಹ, ಬದುಕಿಗೆ ಸಂತೋಷ, ಸಮೃದ್ಧಿ, ಖುಷಿಯನ್ನ ತರುವಂತಹ ದಿನ ಬಂದಿದೆ. ಅಮೃತ ಸಿದ್ಧಿ ಯೋಗ ಅಂದ್ರೇನು, ಆ ದಿನ ನಾವು ಯಾವ ಕೆಲಸಗಳನ್ನ ಮಾಡಿಕೊಳ್ಳಬಹುದು, ಇದರ ಬಗ್ಗೆ ನಾನು ಸಾಕಷ್ಟು ಸಂಚಿಕೆಗಳನ್ನ ಮಾಡಿದ್ದೀನಿ. Jeet media live Sudhindra Deshpande Guruji Amrita Siddhi videos ಅಂತ ಟೈಪ್ ಮಾಡಿ ಸಾಕಷ್ಟು ವಿಡಿಯೋಗಳು ಬರುತ್ತೆ, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡುತ್ತೆ, ವಿವರಣೆ ಕೊಡುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಷಯ ವಸ್ತುವನ್ನ ನಿಮ್ಮ ಮುಂದೆ ಹೇಳಕ್ ಬಂದಿದ್ದೀನಿ. ಅದೇನಪ್ಪಾ ಅಂದ್ರೆ, ಈ ಅಮೃತ ಸಿದ್ಧಿ ಯೋಗದ ದಿನ ವೀಕ್ಷಕರೇ, 1 ರೂಪಾಯಿ ಕಾಯಿನ್ ಇದ್ರೆ ಸಾಕು, ನಿಮ್ಮ ಹತ್ರ ಅಪಾರ ಪ್ರಮಾಣದ ಹಣವನ್ನ ಮ್ಯಾಗ್ನೆಟ್ ತರ ಆಕರ್ಷಣೆ ಮಾಡ್ಕೊಳ್ಬಹುದು. ಹಣ ನಿಮ್ಮ ಹತ್ತಿರ ಇದ್ದು ಸಾಕಷ್ಟು ಶ್ರೀಮಂತಿಕೆ ಬರುವಂತಹ ಒಂದು ರಹಸ್ಯ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಆ ರಹಸ್ಯವನ್ನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿಯನ್ನ ವೀಕ್ಷಣೆ ಮಾಡ್ತಾ ಇದ್ರೆ ಮತ್ತು ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ, ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ, ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಗುರುಗಳೇ, ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನಮಗೆ ಏನು ಲಾಭ ಅಂತ ಕೇಳ್ತೀರಾ? ಅದರಲ್ಲಿ ಸಾಕಷ್ಟು ಲಾಭಗಳಿದೆ. ಏನಪ್ಪಾ ಅಂತಂದ್ರೆ, ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಿ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ಆಧ್ಯಾತ್ಮ, ಜ್ಯೋತಿಷ್ಯ, ವಾಸ್ತು, ನೇರ ಪ್ರಸಾರ, ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಮಾತ್ರ ಮೆಂಬರ್ ಆಗಿ ಎಂಜಾಯ್ ಮಾಡಬಹುದು. ನೀವು ಮೆಂಬರ್ ಆಗದೆ, ನೀವು ಮೆಂಬರ್ ಆಗಿ ಅದರ ಜೊತೆಗೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಆ ಮೆಂಬರ್ಶಿಪ್ ಅನ್ನು ಉಡುಗೊರೆಯಾಗಿ ಕೊಡಬಹುದು. ಅಷ್ಟೇ ಅಲ್ಲ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರಲ್ಲಿ ಒಬ್ಬ ವೀಕ್ಷಕರನ್ನ ಗುರುತಿಸಿ ತಿಂಗಳ ಕೊನೆಗೆ ನಮ್ಮ ಸ್ಟುಡಿಯೋಗೆ ಕರೆಸಿ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಒಬ್ಬ ವೀಕ್ಷಕರಿಗೆ ಕೊಡುವಂತ ಕಾರ್ಯಕ್ರಮ ನಡೀತಾ ಇದೆ. ಅದು ಅಲ್ಲದೇನೆ 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಪ್ರತಿ ತಿಂಗಳು ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ನೋಡಿ, ಇದೇ ಭಾನುವಾರ ನವೆಂಬರ್ 16ನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗ ಇದೆ.
ಆ ಅಮೃತ ಸಿದ್ಧಿ ಯೋಗದ ದಿನ ಕೇವಲ ಒಂದೇ ಒಂದು ರೂಪಾಯಿಯ ನಾಣ್ಯವನ್ನ ಇಟ್ಕೊಂಡು ಯಾವ ರೀತಿ ನಾವು ಸಂಪತ್ತನ್ನ ಆಕರ್ಷಣೆ ಮಾಡಬಹುದು, ಜೀವನದಲ್ಲಿ ಗೆಲ್ಲಬಹುದು ಅನ್ನೋ ರಹಸ್ಯವನ್ನ ನಾನು ಹೇಳ್ಕೊಡ್ತೀನಿ. ವೀಕ್ಷಕರೇ, ಇನ್ನೂ ಒಂದು ಶುಭ ಸಮಾಚಾರ ಏನು ಅಂತಂದ್ರೆ, ಈ ಬರುವ ನವೆಂಬರ್ 16ನೇ ತಾರೀಕು ಅಮೃತ ಸಿದ್ಧಿ ಯೋಗದ ದಿನ ನಾವು 500 ಶ್ರೀಚಕ್ರ ಯಂತ್ರವನ್ನ ಅವತ್ತು ಸಿದ್ಧಿ ಪೂಜೆಗೆ, ಮಹಾಸಿದ್ಧಿ ಪೂಜೆಗೆ ಇಡ್ತಾ ಇದ್ದೀವಿ. ಹಾಗಾಗಿ ತಡ ಮಾಡದೆ ಈಗಲೇ ಈ ಸಂಚಿಕೆಯನ್ನ ನೋಡ್ತಾ ನೋಡ್ತಾನೆ ಒಂದು ನಂಬರ್ ಕೊಡ್ತೀನಿ ನಿಮಗೆ. ಆ ನಂಬರಿಗೆ ನಿಮ್ಮ ಹೆಸರನ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ಬಿಡಿ. ಇವತ್ತೇ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ 16ನೇ ತಾರೀಕಿಗೆ, ನವೆಂಬರ್ 16ನೇ ತಾರೀಕಿಗೆ ನಿಮ್ಮ ಹೆಸರು, ನಕ್ಷತ್ರ, ರಾಶಿ ಎಲ್ಲವನ್ನ ನಾವು ಅದರಲ್ಲಿ ಇನ್ಕಾರ್ಪೊರೇಟ್ ಮಾಡಿ ನಿಮ್ಮ ಹೆಸರಿನಲ್ಲಿ ಮಹಾಸಿದ್ಧಿ ಒಂದು ಯಜ್ಞ ನಡೀತಾ ಇದೆ, ಯಾಗ ನಡೀತಾ ಇದೆ. ಅವತ್ತಿನ ದಿನವೇ ನಿಮ್ಮ ಹೆಸರಿನಲ್ಲಿ ಶ್ರೀಚಕ್ರ ಯಂತ್ರವನ್ನ ಆ ಯಾಗದಲ್ಲಿ ಇಡ್ತೀವಿ, ಹೋಮದಲ್ಲಿ ಇಡ್ತೀವಿ. ಮತ್ತು 30-40 ದಿವಸ ಕಂಟಿನ್ಯೂಸ್ ಹೋಮ ನಡೀತಾ ಇರುತ್ತೆ. 30-40 ದಿವಸ ತದನಂತರ ನಿಮ್ಮ ಮನೆಗೆ ಬರುತ್ತೆ. ಈ ಶ್ರೀಚಕ್ರವನ್ನ ದರ್ಶನ ಮಾಡ್ಕೊಳ್ಳಿ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಯಾರ ಮನೆಯಲ್ಲಿ ಇರುತ್ತೆ ಅವರ ಮನೆಯಲ್ಲಿ ಬಡತನ, ದರಿದ್ರತನ, ಯಾವ ಒಂದು ನೆಗೆಟಿವಿಟಿಯು ಇರೋದಿಲ್ಲ. ಸಾಲ ಮಾತ್ರ ಬೇರೆ ಸಮೇತ ಕಿತ್ತಿ ಹಾಕತ್ತೆ ಅಂತ ಪವರ್ಫುಲ್ ವಸ್ತು ಈ ಆಧ್ಯಾತ್ಮದ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ನೋಡಿ, ಪರಮ ಪುಣ್ಯ ಪವಿತ್ರ ದಿನ ಬರ್ತಾ ಇದೆ, ಅಮೃತ ಸಿದ್ಧಿ ಯೋಗ ಬರುವ ಭಾನುವಾರ. ಆ ದಿವಸ ನಿಮ್ಮ ಹೆಸರಿನಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನೇನಾದ್ರೂ ಪೂಜೆಗೆ ಇಡಿಸಿದ್ರಿ ಅಂತಂದ್ರೆ ಒಂದು ವರ್ಷ ಕಳೆಯೋಷ್ಟರಲ್ಲಿ ನಿಮ್ಮ ಭಾಗ್ಯೋದಯ ಆಗತ್ತೆ, ಅದೃಷ್ಟ ಕುಲಾಯಿಸುತ್ತೆ, ಸಾಕಷ್ಟು ಹಣ ಬರುತ್ತೆ, ನೀವು ಸಾಕಷ್ಟು ಶ್ರೀಮಂತರಾಗ್ತೀರಿ. ಅದೇ ರೀತಿ ಕೆಲಸ ವ್ಯಾಪಾರ ಕೈ ಹಿಡಿಯುತ್ತೆ, ನೀವು ಅಂದುಕೊಂಡಿದ್ದಾಗತ್ತೆ. ಈ ಅಮೃತ ಸಿದ್ಧಿ ಯೋಗದ ದಿನ ನಿಮ್ಮ ಹೆಸರಿನಲ್ಲಿ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಡಿಸ್ಬೇಕಾ ವೀಕ್ಷಕರೇ? ಒಂದು ನಂಬರ್ನ ತೋರಿಸ್ತೀನಿ, ಈಗಲೇ ಬುಕ್ ಮಾಡಿಕೊಂಡು ತಕ್ಷಣ ನೀವೇನ್ ಮಾಡಿ, ಈ ಸಂಚಿಕೆ ನೋಡಿದ ತಕ್ಷಣ ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿ ಕರೆ ಮಾಡಕ್ ಹೋಗಬೇಡಿ. ಈ ಗುರುಗಳು ತೋರಿಸಿದಂತಹ ಈ ಶ್ರೀಚಕ್ರ ಯಂತ್ರವನ್ನ ನೀವು ನವೆಂಬರ್ 16ನೇ ತಾರೀಕು ಏನು ಅಮೃತ ಸಿದ್ಧಿ ಯೋಗ ಇದೆ, ಆ ದಿನ ನನ್ನ ಹೆಸರಿನಲ್ಲಿ, ನಮ್ಮ ಮನೆಯವರ ಹೆಸರಿನಲ್ಲಿ ದಯಮಾಡಿ ಪೂಜೆಗಿಡಿ ಅಂತ ರಿಕ್ವೆಸ್ಟ್ ಹಾಕಿ. ರಾಶಿ ನಕ್ಷತ್ರ ಗೊತ್ತಿದ್ರೆ ಕಳಿಸಿ, ಇಲ್ಲಾಂದ್ರೆ ಹೆಸರು ಕಳಿಸಿದ್ರು ಸಾಕು. ನಾವು ರಾಶಿ ನಕ್ಷತ್ರ ತೆಗೆದು ನಿಮ್ಮ ಹೆಸರಿನಲ್ಲಿ ಪೂಜೆಯಲ್ಲಿ ಇಡ್ತೀವಿ. ನಿಮ್ಮ ಮನೆಯ ಸಮಸ್ತ ಸದಸ್ಯರ ಹೆಸರನ್ನ ಕಳಿಸೋದಕ್ಕೆ ಮರಿಬೇಡಿ. ನವೆಂಬರ್ 16 ಅಮೃತ ಸಿದ್ಧಿ ಯೋಗ, ಅವತ್ತಿನ ದಿನ ಪೂಜೆಗಿಡಿ ಶ್ರೀಚಕ್ರ, ಅವತ್ತಿನ ದಿನ ನಮ್ಮ ಹೆಸರಲ್ಲಿ ಇಡಿ ಅಂತ ನೀವು ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಕಳಿಸೋದಕ್ಕೆ ಮರಿಬೇಡಿ ವೀಕ್ಷಕರೇ. ಈಗಲೇ, ಯಾಕೆ ಅಂತಂದ್ರೆ ಅವತ್ತಿನ ದಿನ ಬರೀ ಕೇವಲ ವಿರಳ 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 500 ಶ್ರೀಚಕ್ರ ಮಾತ್ರ ನಾವು ಪೂಜೆಯಲ್ಲಿ ಇಡ್ತಿದೀವಿ, ಯಾಗ ಯಜ್ಞದಲ್ಲಿ ಇಡ್ತಿದೀವಿ. ಆ ಒಂದು ಅವತ್ತಿನ ದಿನ ನೀವೇನಾದ್ರೂ ಪೂಜೆಗೆ ಇಡಿಸಿದ್ರೆ ನಿಮಗೆ ಇಮಿಡಿಯೇಟ್ಲಿ ಇಡಿಸಿದ ದಿನದಿಂದಲೇ ಪಾಸಿಟಿವಿಟಿ ಒಂದು ಬಲ ಶುರುವಾಗುತ್ತೆ. ಈಗಲೇ ಬುಕ್ ಮಾಡ್ಕೊಳ್ಳಿ, ಈಗಲೇ ಮೊಬೈಲ್ ತಗೊಂಡು ಅಮೃತ ಸಿದ್ಧಿ ಯೋಗದ ದಿನ ನನ್ನ ಹೆಸರಲ್ಲೂ ಕೂಡ ಶ್ರೀಚಕ್ರವನ್ನ ಪೂಜೆಗಿಡಿ, ಒಂದು ತಿಂಗಳಾದ್ಮೇಲೆ ಮನೆಗೆ ಕಳಿಸಿ ಅಂತ ಹೇಳಿ ಆ ನಂಬರ್ಗೆ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂತಂದ್ರೆ 1ರಿಂದ ಒಂದು 30ರಿಂದ 40 ದಿವಸ ಬೇಕು. ಅವತ್ತಿನ ದಿನ ನಾವು ಪೂಜೆಗಿಟ್ರು ಕೂಡ 30 ದಿವಸ ಮತ್ತೆ ನಿರಂತರ ಹೋಮ ಹವನ ನಡೀತಾ ಇರುತ್ತೆ. ಇದನ್ನು ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ. ನೀವು ಅದೃಷ್ಟಶಾಲಿ ವೀಕ್ಷಕರಲ್ಲಿ ಒಬ್ಬರಾಗಿ ಬೆಳಗಬಹುದು. ಅದೇ ರೀತಿ ವೀಕ್ಷಕರೇ, ಇವತ್ತಿನ ಒಂದು ರೆಮಿಡಿಯನ್ನ ನೋಡ್ಲಿಕ್ಕಾಗಿ 1 ರೂಪಾಯಿ ನಾಣ್ಯ ಇದ್ರೆ ಸಾಕು. ಯಾವತ್ತು ಅಮೃತ ಸಿದ್ಧಿ ಯೋಗದ ದಿನ ಏನ್ ಮಾಡ್ಬೇಕು ಅಂತಂದ್ರೆ, ನವೆಂಬರ್ 16ನೇ ತಾರೀಕು ಭಾನುವಾರ ಅಮೃತ ಸಿದ್ಧಿ ಯೋಗ ಇದೆ. ಬೆಳಗ್ಗೆ ನೀವು ಸ್ನಾನ ಮಾಡಿದ ಮೇಲೆ, ಅಥವಾ ಗುರುಗಳೇ ನಾವು ಮಧ್ಯಾಹ್ನ ನೋಡ್ಬಿಟ್ಟಿವಿ ವಿಡಿಯೋ, ಅಥವಾ ರಾತ್ರಿ ನೋಡ್ಬಿಟ್ಟಿವಿ, ಏನ್ ಮಾಡೋದು ಅಂತೀರ? ಏನು ತೊಂದರೆ ಇಲ್ಲ. ನೀವು ಯಾವ ಸಮಯದಲ್ಲಿ ನೋಡ್ತೀರಿ ಆ ಸಮಯದಲ್ಲಿ, ಅಕಸ್ಮಾತ್ ಸ್ನಾನ ಆಗಿಲ್ಲ ಅಂತಂದ್ರೆ ಇಮಿಡಿಯೇಟ್ಲಿ ಸ್ನಾನ ಮಾಡ್ಕೊಂಡು ಈ ರೆಮಿಡಿ ಮಾಡ್ಕೊಳ್ಳಿ. ಇಲ್ಲ ಗುರುಗಳೇ ಸ್ನಾನ ಮಾಡ್ಬಿಟ್ಟಿದೀವಿ, ಊಟ ಮಾಡ್ಬಿಟ್ಟಿದೀವಿ ಅಂತಂದ್ರೂ ತೊಂದರೆ ಇಲ್ಲ, ಕೈಕಾಲು ಮುಖ ತೊಳ್ಕೊಂಡು ಈ ರೆಮಿಡಿ ಮಾಡ್ಕೊಳ್ಳಿ. ಏನಪ್ಪ ಮಾಡ್ಬೇಕು ಅಂದ್ರೆ, ಅಮೃತ ಸಿದ್ಧಿ ಯೋಗದ ದಿನ ನವೆಂಬರ್ 16 ಭಾನುವಾರ ದಿವಸ 1 ರೂಪಾಯಿ ನಾಣ್ಯವನ್ನ ತಗೊಳ್ಳಿ. 1 ರೂಪಾಯಿ ನಾಣ್ಯವನ್ನ ತಗೊಂಡ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ, ನೇರವಾಗಿ ದೇವರ ಮನೆ ಹತ್ರ ಬನ್ನಿ. ಒಂದು ಯಾವ್ದಾದ್ರೂ ಒಂದು ಬಟ್ಲು ಅಥವಾ ತಟ್ಟೆನೋ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡಿಕೊಂಡು ಈ 1 ರೂಪಾಯಿ ನಾಣ್ಯವನ್ನ ಕೈಯಲ್ಲಿ ಹಿಡಿದುಕೊಂಡು ಪೂರ್ವಜರ ಹೆಸರಿನಲ್ಲಿ ಸಂಕಲ್ಪ, ಪೂರ್ವಜರ ಹೆಸರಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಮನೆತನವನ್ನ ಬೆಳಗಿಸಿ ಬಾಳಿ ನಮ್ಮನ್ನ ಭೂಲೋಕದಲ್ಲಿ ಭೂಮಿಯ ಮೇಲೆ ಬಿಟ್ಟು ಹೋದಂತಹ ಪಿತೃಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳು ಅಂತ ಹೇಳಿ ಅವರಿಗೆ ಮೊದಲು ಕ್ಷಮಾಪಣೆಯನ್ನ ಕೇಳಬೇಕು. ನೀವು ನಮ್ಮನ್ನ ಭೂಮಿ ಮೇಲೆ ಬಾಳದಕ್ಕೆ ಬೆಳಗದಕ್ಕೆ ಬಿಟ್ಟು ಹೋಗಿದ್ದೀರಿ. ನಾವು ನೀವು ಯಾರ್ಯಾರ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ ಅವ್ರದ್ದು ಎಲ್ಲ ಜವಾಬ್ದಾರಿ ಸಮರ್ಥವಾಗಿ ನಡೆಸ್ತಾ ಇದ್ದೀವಿ. ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸ್ಬೇಕು, ನಮ್ಮ ಮೇಲೆ ಆಶೀರ್ವಾದ ಮಾಡಬೇಕು, ನಮಗೆ ಒಳಿತಾಗ್ಬೇಕು ಅಂತ ಹೇಳಿ 43 ದಿನ ನಿರಂತರವಾಗಿ ಪ್ರತಿದಿನ ನಾನು ಒಂದೊಂದು ರೂಪಾಯಿ ಕಾಯಿನನ್ನ ಆ ಒಂದು ದೇವರ ಮನೆಯಲ್ಲಿ ಒಂದು ಬಟ್ಲೋ ಅಥವಾ ತಟ್ಟೆನೋ ಇಟ್ಟು ಅದ್ರ ಮೇಲೆ ಇಡ್ತೀನಿ. 43 ದಿನ ನಿರಂತರವಾಗಿ ಒಂದು ದಿವಸನೂ ಗ್ಯಾಪ್ ಆಗ್ಬಾರ್ದು. ಇದನ್ನ ಅಕಸ್ಮಾತ್ ಸ್ತ್ರೀಯರಾದ್ರೆ ಮಧ್ಯದಲ್ಲಿ 3-4 ದಿವಸ ಮುಟ್ಟಿನ ಒಂದು ದಿನಗಳು ಬಂದ್ರೆ ನಿಮ್ಮ ಬೇರೆ ಮನೆಯ ಸದಸ್ಯರ ಹತ್ರನೂ ಇಡಿಸ್ಬೋದು, ಮಕ್ಕಳ ಹತ್ರನೂ ಇಡಿಸ್ಬೋದು, ಏನು ತೊಂದರೆ ಇಲ್ಲ. ನಿಮ್ಮ ಮನೆಯಲ್ಲಿ ಅತ್ತೆ ಮಾವ ಇರ್ತಾರೆ, ಗಂಡ ಅಥವಾ ಬೇರೆ ಸದಸ್ಯರ ಹತ್ರನೂ ಇಡಿಸ್ಬೋದು. ಇದನ್ನ ಒಬ್ರು ಪ್ರಾರ್ಥನೆ ಮಾಡಿ ಆ ದಿನ ನವೆಂಬರ್ 16 ಸಂಡೇ ಅಮೃತ ಸಿದ್ಧಿ ಯೋಗ ಇದೆ. ಒಬ್ರು ಪ್ರಾರ್ಥನೆ ಮಾಡ್ಬಿಟ್ಟು, ಯಾರು ಪ್ರಾರ್ಥನೆ ಮಾಡಿರ್ತೀರಿ ನೀವೇ ಅದನ್ನ ನಡೆಸಬಹುದು. ಅಥವಾ ನಮಗೆ ಆ ದಿನ ಊರಿಗೆ ಹೋಗೋದಕ್ಕೆ ಬಂತು, ಬೇರೆ ಕೆಲಸ ಬಂತು ಅಂದ್ರೆ ಮನೆ ಬೇರೆ ಸದಸ್ಯರ ಹತ್ರನೂ ಇಡಿಸ್ಬೋದು. ಪ್ರತಿದಿನ ನವೆಂಬರ್ 16ರಿಂದ ಶುರು ಮಾಡಿ 43 ದಿನ ಪ್ರತಿದಿನ ಒಂದೊಂದು ರೂಪಾಯಿ ಕಾಯಿನ್, ಒಂದು ದಿವಸ 1 ರೂಪಾಯಿ ಕಾಯಿನ್ ಇಟ್ರಿ, ನಾಳೆ 1 ರೂಪಾಯಿ, ನಾಡಿದ್ದು 1 ರೂಪಾಯಿ, ಆಚೆ ನಾಡಿದ್ದು 1 ರೂಪಾಯಿ, 43 ದಿನ ಪ್ರತಿದಿನ ಒಂದೊಂದು ರೂಪಾಯಿ ಕಾಯಿನು ಒಂದೊಂದು ರೂಪಾಯಿ ಕಾಯಿನ್ ಅನ್ನ ಆ ತಟ್ಟೆ ಅಥವಾ ಬಟ್ಲಲ್ಲಿ ಇಡ್ತಾ ಹೋಗ್ಬೇಕು.
43 ದಿವಸ ಆದ ಮೇಲೆ 43 ರೂಪಾಯಿ ಜಾಯಿನ್ ಆಗಿರುತ್ತೆ ಆ ಬಟ್ಲಲ್ಲಿ. ಯಾಕೆಂದ್ರೆ ಡೈಲಿ ಒಂದೊಂದು ರೂಪಾಯಿ ಕಾಯಿನ್ ಇಟ್ಟಿರ್ತೀರಲ್ಲ, 43 ದಿವಸ ಅಂದ್ರೆ 43 ರೂಪಾಯಿ ಅದರಲ್ಲಿ ಜಾಯಿನ್ ಆಗಿರುತ್ತೆ, ಸಂಗ್ರಹ ಆಗಿರುತ್ತೆ. 44ನೇ ದಿನ ಆ ಬಟ್ಟಲು ಮತ್ತೆ ತಟ್ಟೆಯಲ್ಲಿ ಸಂಗ್ರಹ ಆಗಿರುವಂತಹ 43 ರೂಪಾಯಿ 43 ನಾಣ್ಯಗಳನ್ನ ತೆಗೆದುಕೊಂಡು ನಿಮ್ಮ ಮನೆ ಹತ್ತಿರ ಇರುವಂತಹ ದೇವಸ್ಥಾನಕ್ಕೆ ಹೋಗಿ ಆ ದೇವಸ್ಥಾನದ ಹುಂಡಿಗೆ ಆ 43 ನಾಣ್ಯಗಳನ್ನ ಹಾಕ್ಬಿಡ್ಬೇಕು. ಒಂದೊಂದಾಗಿ ಒಂದೊಂದಾಗಿ ನಾಣ್ಯಗಳನ್ನ ಹಾಕಬೇಕು. ಹಾಕಿ ಭಗವಂತನಿಗೆ ಏನಾದರೂ ಸಂಕಲ್ಪ, ಅರ್ಚನೆ, ಪೂಜೆ ಮಾಡಿಸ್ಕೊಂಡು ಹಣ್ಣು ಕಾಯಿ ನೈವೇದ್ಯ ಏನಿದ್ರು ಆದರೂ ಇದ್ರು ಪೂಜೆ ಮಾಡಿಸ್ಕೊಂಡು ಬಂದ್ಬಿಡ್ಬೇಕು. ಆದರೆ ಅದೆಲ್ಲ ಆದ ಮೇಲೆ ದೇವಸ್ಥಾನದಲ್ಲಿ ಕೂತ್ಕೊಂಡು ಪ್ರಾರ್ಥನೆಯನ್ನ ಸಲ್ಲಿಸ್ಬೇಕು. ಭಗವಂತ, ನಮ್ಮ ಹಿರಿಯರು ಪೂರ್ವಜರ ಹೆಸರಿನಲ್ಲಿ 43 ದಿನ ನಾನು ನಾಣ್ಯಗಳನ್ನ ಸಂಗ್ರಹ ಮಾಡಿ ದೇವರ ಮನೆಯಲ್ಲಿ ಇದನ್ನ ತಂದು ನಿನ್ನ ಸನ್ನಿಧಿಗೆ ಹುಂಡಿಗೆ ಹಾಕಿದ್ದೀನಿ, ಸಮರ್ಪಣೆ ಮಾಡಿದ್ದೀನಿ. ನಮ್ಮ ಪೂರ್ವಜರಿಗೆ, ಪಿತೃಗಳಿಗೆ ನೆಮ್ಮದಿ ಕೊಡು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ನೆಮ್ಮದಿ ಸಿಗಲಿ. ಏನಾದ್ರೂ ಪಿತೃದೋಷ ಇದ್ರೆ ತೆಗೆದು ಹಾಕು ಭಗವಂತ. ನಾನು ನನ್ನ ಪಿತೃಗಳಿಗೆ ಕೂಡ ನಾನು ಪ್ರಾರ್ಥನೆ ಮಾಡಿದ್ದೀನಿ. ನೀವು ಮನೆಯಲ್ಲಿ ಪ್ರತಿದಿನ 1 ರೂಪಾಯಿ ನಾಣ್ಯವನ್ನ ಏನು ಪಿತೃಗಳ ಹೆಸರಿನಲ್ಲಿ ಆ ತಟ್ಟೆಯಲ್ಲಿ ಹಾಕ್ತಾ ಇರ್ತೀರಿ, ಅವಾಗ್ಲೂ ಕೂಡ ನೀವು ಪಿತೃಗಳಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ಪಿತೃದೋಷ ಇದ್ರೆ ತೆಗೆದು ಹಾಕಿ, ಪಿತೃದೋಷ ಇದ್ರೆ ವಾಪಸ್ ತಗೊಳ್ಳಿ, ಪಿತೃದೋಷ ಇದ್ರೆ ನಿವಾರಣೆ ಮಾಡಿ ಅಂತ ಪ್ರಾರ್ಥನೆ ಮಾಡ್ಕೋಬೇಕು ಪ್ರತಿದಿನ. 43 ದಿನ ಪ್ರಾರ್ಥನೆ ಮಾಡಿರ್ತೀರಲ್ಲ, ಪ್ರೇಯರ್ ಮಾಡಿರ್ತೀರಲ್ಲ, ಆಮೇಲೆ ಹೋಗಿ ನೀವು ದೇವಸ್ಥಾನದ ಹುಂಡಿಯಲ್ಲಿ 43 ನಾಣ್ಯಗಳನ್ನ ಹಾಕಿ ಅಲ್ಲಿ ಭಗವಂತನಿಗೆ ಪೂಜೆ ಮಾಡಿಸಿ ಅಲ್ಲಿ ಕೂತ್ಕೊಂಡು ಆ ಹಿರಿಯರ ನಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ನೆಮ್ಮದಿ ಸಿಗ್ಲಿ, ಆ ಒಂದು ಪಿತೃದೋಷ ಇದ್ರೆ ಅದನ್ನು ವಾಪಸ್ ತಗೋಬೇಕು, ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡಿರ್ತೀರಲ್ಲ, ಇದರ ಫಲ 43 ದಿವಸ ಆದ್ಮೇಲೆ ನಿಮಗೆ ಹೆಂಗ್ ಸಿಗತ್ತೆ ಅಂತಂದ್ರೆ ಒಂದು ಮಿರಾಕಲ್ ಆಗತ್ತೆ, ಅಚ್ಚರಿ ಆಗತ್ತೆ. ಯಾವ ನಿಮ್ಮ ಜೀವನದಲ್ಲಿ ಕೆಲಸ ಅಡೆತಡೆ ಆಗ್ತಾ ಇರುತ್ತೆ, ಅಡ್ಡಿಗಳು ಬರ್ತಾ ಇರುತ್ತೆ, ಫೈನಾನ್ಷಿಯಲ್ ಬ್ಲಾಕೇಜಸ್ ಬರ್ತಾ ಇರುತ್ತೆ, ಮನೆಯಲ್ಲಿ ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾ ಇರೋದಿಲ್ಲ, ವಿದ್ಯಾಭ್ಯಾಸದಲ್ಲಿ ಅಡೆತಡೆ ಬರ್ತಾ ಇರುತ್ತೆ, ಗಂಡನ ವೃತ್ತಿ ವ್ಯಾಪಾರ ನೌಕರಿ ಎಲ್ಲ ಹಿನ್ನಡೆ ಆಗ್ತಾ ಇರುತ್ತೆ, ತೊಂದರೆ ಆಗ್ತಾ ಇರುತ್ತೆ, ಒಂದು ಸೈಟ್ ಕೊಂಡ್ಕೊಳ್ಳೋಕ್ಕಾಗಲ್ಲ, ಮನೆ ಕಟ್ಸಕ್ಕಾಗಲ್ಲ, ಏನು ಜೀವನದಲ್ಲಿ ಸಾಕಷ್ಟು ಸಂಕಷ್ಟದಿಂದ ನೆರಳ್ತಾ ಇರ್ತೀರಿ, ಅವೆಲ್ಲ ವಾಪಸ್ ಹೋಗುತ್ತೆ. ಕಷ್ಟ ಮಂಜಿನಂತೆ ಕರಗುತ್ತೆ. ನೀವು ಏನ್ ಅನ್ಕೊಂಡಿರ್ತೀರಾ ಅದಾಗತ್ತೆ, ಕೇವಲ 1 ರೂಪಾಯಿ ನಾಣ್ಯದಿಂದ ಮಾತ್ರ. ಯಾಕೆಂದ್ರೆ ಅಮೃತ ಸಿದ್ಧಿ ಯೋಗದ ದಿನದಿಂದ ಶುರು ಮಾಡಿರ್ತೀರಲ್ಲ ಮಾಡ್ಕೊಳ್ಳೋದಕ್ಕೆ, ಅದರ ಪವರ್ ಇದು. ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಈ ಅಮೃತ ಸಿದ್ಧಿ ಯೋಗದ ದಿನದ ರೆಮಿಡಿ ಕ್ಲಿಕ್ ಆಗ್ಲಿ, ಸಕ್ಸಸ್ ಆಗ್ಲಿ, ನಿಮ್ಮ ಮುಖದ ಮೇಲೆ ಮಂದಹಾಸ ಮೂಡ್ಲಿ, ಬೆಳಕು ಬರಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಯಾವೆಲ್ಲ ವೀಕ್ಷಕರು ಲೇಟ್ ಆಗಿದ್ದೀರಿ, ಇನ್ನೊಂದ್ಸಲ ಇದೇ 16 ನವೆಂಬರ್ 16 ಭಾನುವಾರ 500 ಶ್ರೀಚಕ್ರ ಯಂತ್ರಗಳನ್ನ ನಾವು ಸಿದ್ಧಿ ಮಹಾಯಾಗದಲ್ಲಿ ಇಡ್ತಾ ಇದ್ದೀವಿ. ಇವತ್ತೇ ಬುಕ್ ಮಾಡ್ಕೊಳ್ಳಿ. ಈ ಸಂಚಿಕೆ ನೋಡಿದ ತಕ್ಷಣ ಗುರುಗಳು ಏನು ಶ್ರೀಚಕ್ರ ಯಂತ್ರ live ಅಲ್ಲಿ ತೋರಿಸಿದ್ರು. ನವೆಂಬರ್ 16 ಅಮೃತ ಸಿದ್ಧಿ ಯೋಗದ ದಿನ ನಮ್ಮ ಹೆಸರಲ್ಲೂ ಕೂಡ ನೀವು ಆ ಶ್ರೀಚಕ್ರವನ್ನ ಪೂಜೆಗಿಡಿ ಅಂತ ಹೇಳಿ ಮೆಸೇಜ್ ಮಾಡಿ ಈ ನಂಬರಿಗೆ. ಗುರುಗಳು ನೇರ ಪ್ರಸಾರದಲ್ಲಿ ತೋರಿಸಿದಂತ ಶ್ರೀಚಕ್ರ ಯಂತ್ರವನ್ನ ನವೆಂಬರ್ 16 ಭಾನುವಾರ ಅಮೃತ ಸಿದ್ಧಿ ಯೋಗದ ದಿನ ನಮ್ಮ ಹೆಸರಿನಲ್ಲೂ ಪೂಜೆಗಿಡಿ ಅಂತ ಹೇಳಿ ಈ ನಂಬರಿಗೆ ರಿಕ್ವೆಸ್ಟ್ ಈಗಲೇ ಹಾಕಿ. ನಿಮ್ಮ ಹೆಸರಲ್ಲಿ ಅವತ್ತು ಮಹಾಸಿದ್ಧಿ ಯಾಗದಲ್ಲಿ ಪೂಜೆಗಿಟ್ಟು 30 ದಿವಸ ಆದ್ಮೇಲೆ ಮನೆಗೆ ಕಳಿಸ್ತೀವಿ. ಯಾರು ಅಮೃತ ಸಿದ್ಧಿ ಯೋಗದ ದಿನ ನಿಮ್ಮ ಹೆಸರಿನಲ್ಲಿ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಡಿಸ್ತೀರಿ, ಬರೆದಿಟ್ಕೊಳ್ಳಿ, ವರ್ಷ ತುಂಬೋದ್ರೊಳಗಡೆ ತುಂಬಾ ಅಂದ್ರೆ ತುಂಬಾ ಹಣ ಗಳಿಸಿರ್ತೀರಿ. ನೋಡ್ಲಿರದ ನೀವು ಹಿಂದೆ ಎಂದೂ ನೋಡಿರೋಲ್ಲ ಅಷ್ಟು ಹಣ ಗಳಿಸ್ತೀರಿ, ಅಷ್ಟು ಶ್ರೀಮಂತಿಕೆ ಬರುತ್ತೆ, ಅಷ್ಟು ಪವರ್ ಇರುತ್ತೆ ಶ್ರೀಚಕ್ರಕ್ಕೆ. ಶ್ರೀಚಕ್ರಕ್ಕೆ ಅಷ್ಟು ಪವರ್ ಇರುತ್ತೆ. ಇನ್ನು ಅಮೃತ ಸಿದ್ಧಿ ಯೋಗದ ದಿನ ನೀವು ಪೂಜೆಗಿಡಿಸಿದ್ರೆ ಕೇಳೋದೇ ಬೇಡ, ಸೂಪರ್ ಸಕ್ಸಸ್ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ, ಅಪರೂಪದ ಅದ್ಭುತ ರೆಮಿಡಿಯೊಂದಿಗೆ, ಜೀವನವನ್ನೇ ಪರಿವರ್ತಿಸುವ ಬೊಂಬಾಟ್ ರೆಮಿಡಿಯೊಂದಿಗೆ. ಈ ಸಂಚಿಕೆ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಎತ್ಕೊಂಡು ಕೊಡೋದು ಬೇಡ ವೀಕ್ಷಕರೇ. ಕಷ್ಟ ಸಾಸಿವೆ ಕಾಳಿನಷ್ಟು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಏಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ, ನೀವು ಗೆಲ್ತೀರಾ. ಕಷ್ಟ ಸೋಲುತ್ತೆ, ಕಷ್ಟವನ್ನ ಸೋಲಿಸೋಣ, ನಾವು ಗೆಲ್ಲೋಣ, ಮನುಷ್ಯರು ಗೆಲ್ಲೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.